ಕೋಲಾರ ಲೋಕಸಭಾ ಮೈತ್ರಿ ಅಭ್ಯರ್ಥಿ ಮಲ್ಲೇಶ್ ಬಾಬು ಅವರ ಬೆಂಬಲಿಗರು ಪಟ್ಟಣದ ಅಂಬೇಡ್ಕರ್ ಪ್ರತಿಮೆ ಬಳಿ ತಮ್ಮ ಕಾರು ಬರುತ್ತಿದ್ದಾಗ ಅಡ್ಡಗಟ್ಟಿ ಮಾರಣಾಂತಿಕ ಹಲ್ಲೆ ನಡೆಸಲು ಯತ್ನಿಸಿರುವುದು ತೀರಾ ಖಂಡನಾರ್ಹವಾಗಿದ್ದು, ಇಡೀ ನಾಗರಿಕ ಸಮಾಜ ತಲೆ ತಗ್ಗಿಸುವಂತಾಗಿದೆ ಎಂದು ಶಾಸಕ ಎಸ್ಎನ್ ನಾರಾಯಣಸ್ವಾಮಿ ಹೇಳಿದರು. ಈ ಕುರಿತು ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಪಟ್ಟಣದಲ್ಲಿ ಜೆಡಿಎಸ್ ಬಿಜೆಪಿ ಮೈತ್ರಿ ಅಭ್ಯರ್ಥಿ ಹಮ್ಮಿಕೊಂಡಿದ್ದ ಜಾಥಾ ವೇಳೆ ತಾವು ಕಾರಿನಲ್ಲಿ ಬರುತ್ತಿದ್ದಾಗ ಏಕಾಏಕಿ ಮಲ್ಲೇಶ್ ಬಾಬು ಬೆಂಬಲಿಗರು ತಮ್ಮ ಕಾರನ್ನ ಅಡ್ಡಗಟ್ಟಿ ಹಲ್ಲೆ ನಡೆಸಲು ಯತ್ನಿಸಿದ್ದು, ಸ್ಥಳದಲ್ಲೇ ಇದ್ದ ಪೊಲೀಸರು ಮಧ್ಯಪ್ರವೇಶಿಸಿ ಪರಿಸ್ಥಿತಿಯನ್ನ ಹತೋಟಿಗೆ ತಂದರು ಎಂದರು. ಕಳೆದ ಹನ್ನೊಂದು ವರ್ಷಗಳಿಂದ ಶಾಸಕನಾಗಿ ತಾಲೂಕಿನ ಜನರಿಗೋಸ್ಕರ ಹಗಲಿರುಳು ಶ್ರಮಿಸುತ್ತಿರುವ ತಮ್ಮ ಮೇಲೆಯೇ ಹೀಗೆ ಹಲ್ಲೆ ನಡೆಸಲು ಮುಂದಾದರೆ ಇನ್ನು ಸಾಮಾನ್ಯ ಜನರ ಗತಿಯೇನು ಎಂದು ಪ್ರಶ್ನಿಸಿದರು. ತಾವು ತಾಲೂಕಿನ ಜನತೆಯ ಹಿತಕ್ಕಾಗಿ ಪ್ರಾಣ ಕೊಡಲು ಸಿದ್ಧವಿರುವುದಾಗಿ ತಿಳಿಸಿದ ಅವರು, ಜನತೆ ಎಲ್ಲವನ್ನ ಗಮನಿಸುತ್ತಿದ್ದು, ಇದೇ ತಿಂಗಳ ಇಪ್ಪತ್ತಾರರಂದು ನಡೆಯಲಿರುವ ಚುನಾವಣೆಯಲ್ಲಿ ತಕ್ಕ ಪಾಠ ಕಲಿಸಲಿದ್ದಾರೆ ಎಂದರು. ಮಲ್ಲೇಶ್ ಬಾಬು ಅವರ ಸಂಗಡಿಗರು ಈ ರೀತಿಯ ಹಲ್ಲೆ ಮಾಡುವಂತಹ ಹೇಯ ಕೃತ್ಯವನ್ನ ಎಸಗಲು ಮುಂದಾಗಿರುವುದು ಪ್ರಜಾಪ್ರಭುತ್ವಕ್ಕೆ ಮಾಡಿದ ಅನ್ಯಾಯವಾಗಿದ್ದು, ನಿಮ್ಮ ಆಟ ರೌಡಿಸಂ, ಗೂಂಡಾಗಿರಿ ಬಂಗಾರಪೇಟೆ ಕ್ಷೇತ್ರದಲ್ಲಿ ನಡೆಯುವುದಿಲ್ಲ. ಇಲ್ಲಿನ ಜನತೆ ಶಾಂತಿ ಪ್ರಿಯರಾಗಿದ್ದು, ಅತಿ ಶೀಘ್ರದಲ್ಲಿ ಜನತೆ ಇದಕ್ಕೆ ತಕ್ಕ ಉತ್ತರ ನೀಡಲಿದ್ದಾರೆ ಎಂದರು. ಈ ಸಂದರ್ಭದಲ್ಲಿ ಪುರಸಭಾ ಸದಸ್ಯರಾದ ವೆಂಕಟೇಶ್, ಅಣ್ಣಾದೊರೆ, ಸುಹೇಲ್, ಡಿಸಿಸಿ ಬ್ಯಾಂಕ್ ನಿರ್ದೇಶಕ ಗೋವಿಂದರಾಜು, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಚಂದು ಮೊದಲಾದವರು ಉಪಸ್ಥಿತರಿದ್ದರು.
ಸಂಜೆ ಐದು ಗಂಟೆ ಸಮಯದಲ್ಲಿ ಬಂಗಾರಪೇಟೆ ಕೋಲಾರ ರಸ್ತೆಯ ಅಂಬೇಡ್ಕರ್ ಪುತ್ಥಳಿ ಬರ್ತಿರ್ಬೇಕಾದ್ರೆ
ಸಂದರ್ಭ
ಲೋಕಸಭಾ ಅಭ್ಯರ್ಥಿಯಾಗಿರ್ತಕ್ಕಂಥ ಮಲ್ಲೇಶ್ ಬಾಬುರವರ ಬೆಂಬಲಿಗರು ಬೆಂಬಲಿಗರು ನಮ್ಮ ಕಾರನ್ನ ಅಡ್ಡಗಟ್ಟಿ ನಮ್ಮ ಮೇಲೆ ಮಾರಣಾಂತಿಕ ಹಲ್ಲೆಯನ್ನು ಮಾಡಲು ಪ್ರಯತ್ನ ಮಾಡಿರುತ್ತಾರೆ. ಈ ಒಂದು ಮಲ್ಲೇಶ್ ಬಾಬುರವರ ಪಟಾಲಂ ರೌಡಿಸಂ ಏನಿದೆ, ನಾವು ಸುಮ್ಮನೆ ರಸ್ತೆಯಲ್ಲಿ ಲಂಪಾಟ ಬರ್ತಾ ಇರಬೇಕಾದ್ರೆ ಅವರ ಪಟಾಲಮನ್ನು ಬಿಟ್ಟು ರಸ್ತೆಗೆ ಸುತ್ತುವರಿದು, ನಮ್ಮ ಕಾರು ಸುತ್ತುವರಿದು ನಮ್ಮ ಮೇಲೆ ಮಾರಣಾಂತಿಕ ಹಲ್ಲೆಯನ್ನು ಮಾಡಲು ಪ್ರಯತ್ನ ಮಾಡಿರುತ್ತಾರೆ. ಆ ಸಮಯದಲ್ಲಿ ಸ್ಥಳದಲ್ಲಿದ್ದಂತಹ ಪೊಲೀಸ್ ಅಧಿಕಾರಿಗಳು ನಮ್ಮ ರಕ್ಷಣೆಗೆ ಬಂದು ನಮ್ಮನ್ನು ಆ ಗೂಂಡಾಗಳಿಂದ ಪಾರು ಮಾಡಿರುತ್ತಾರೆ. ಈ ಘಟನೆಯನ್ನು ನಾನು ಖಂಡಿಸ್ತೇನೆ. ಮಲ್ಲೇಶ್ ಬಾಬುರ ರೌಡಿಸಂ ಇಲ್ಲಿ ನಡೆಯೋದಿಲ್ಲ. ಮಲ್ಲೇಶ್ ಬಾಬುರವರಿಗೆ ನಿಮಗೆ ಹೇಳ್ತಾ ಇದ್ದೀನಿ, ನೀವು ನಿಮ್ಮ ಪಟಾಲ ಮಾಡ್ತಕ್ಕಂಥ ರೌಡಿಸಂ, ಗೂಂಡಾಗಿರಿ, ಹಲ್ಲೆ ಇಲ್ಲಿ ನಡೆಯೋದಿಲ್ಲ.
ನಾನು ನನ್ನ ಜನಗಳಿಗೋಸ್ಕರ ಪ್ರಾಣ ಬೇಕಾದ್ರೆ ಕೊಡ್ತಕ್ಕಂಥವನು. ನೀವು ಬೆಂಗಳೂರಿಂದ ಬಂದು ಈ ಜನರ ರೊಚ್ಚಿಗೆ ಎಬ್ಬಿಸಿ ನನ್ನ ಮೇಲೆ ಹಲ್ಲೆ ಮಾಡಲಿಕ್ಕೆ ನೀವು ಪ್ರಯತ್ನ ಮಾಡಿದ್ದೀರಿ. ಈ ಪ್ರಯತ್ನ ಫಲಪಡೋದಿಲ್ಲ. ನಾನು ಇದಕ್ಕೆಲ್ಲ ಭಯಪಡೋದು ಇಲ್ಲ. ನಿನ್ನ ಗೂಂಡಾಯಿಸಮ್ಗೆ, ನಿನ್ನ ರೌಡಿಸಮ್ಗೆ, ನಿನ್ನ ಪಟಾಲಂ ಮಾಡ್ತಕ್ಕಂಥ ಒಡ್ಡು ಬೆದರಿಕೆಗಳಿಗೆ ನಾನು ಯಾವತ್ತೂ ಭಯ ಪಡೋದಿಲ್ಲ. ಇವತ್ತು ನಾನು ಖಂಡಿಸ್ತೇನೆ. ಇವತ್ತು ನಿನಗೆ ಈ ರೀತಿಯಾಗಿ ಮಾಡ್ತಕ್ಕಂಥ ವಾತಾವರಣ ಸೃಷ್ಟಿ ಮಾಡಿರ್ತಕ್ಕಂಥ ಒಬ್ಬ ಗೂಂಡ, ಒಬ್ಬ ರೌಡಿ ಮಲ್ಲೇಶ್ ಬಾಬುರವರೇ, ನಿಮಗೆ ಶೋಭೆ ತರ್ತಕ್ಕದ್ದಲ್ಲ. ನಿಮ್ಮ ಗೂಂಡಾಗಳಿಗೆ ಹೇಳಿ, ನಿಮ್ಮ ರೌಡಿಗಳಿಗೆ ಹೇಳಿ, ಈ ವರ್ತನೆ ಪ್ರಜಾಪ್ರಭುತ್ವದಲ್ಲಿ ಒಬ್ಬ ಶಾಸಕರ ಮೇಲೆ ರಸ್ತೆ ಅಡ್ಡಗಟ್ಟಿ ಹಲ್ಲೆ ಮಾಡ್ತಕ್ಕಂಥ ಪ್ರವೃತ್ತಿ ಇದೆಯಲ್ಲ, ಇದು ಮಾನವ ಕುಲಕ್ಕೆ ಕಳಂಕ ತರ್ತಕ್ಕಂಥದ್ದು. ಇಂಥ ಕೃತ್ಯ ಮಾಡಿರೋ ನಿಮ್ಮ ಬಗ್ಗೆ ಜನ ಶೀಘ್ರ ಉತ್ತರ ಕೊಡ್ತಾರೆ. ನಾನು ಕಳೆದ ಹನ್ನೊಂದು ವರ್ಷ ಶಾಸಕರಾಗಿದ್ದೇನೆ. ಯಾವ ಶಾಸಕರ ಮೇಲಾಗಲಿ, ಯಾವ ಕಾರ್ಯಕರ್ತರ ಮೇಲಾಗಲಿ, ಯಾವುದೇ ಪಕ್ಷದ ಮುಖಂಡರ ಮೇಲೆ ನಾನು ಈ ರೀತಿಯಾಗಿ ವರ್ತನೆ ಮಾಡಿಲ್ಲ. ಇವತ್ತು ಜನ ನೀವು ಮಾಡಿರ್ತಕ್ಕಂಥ ಗುಂಡ ವರ್ತನೆ, ನೀವು ಮಾಡಿರ್ತಕ್ಕಂಥ ದರ್ಪವನ್ನು ಜನ ಕಂಡಿದ್ದಾರೆ. ಈ ಚುನಾವಣೆಯಲ್ಲಿ ನಿಮಗೆ ತಕ್ಕ ಪಾಠ ಕಲಿಸ್ತಾರೆ. ನನ್ನ ಬಂಗಾರಪೇಟೆ ಜನ ರೌಡಿಸಮ್ಗೆ, ಗೂಂಡಾಯಿಸಮ್ಗೆ ಬೆಲೆ ಕೊಡೋದಿಲ್ಲ. ಜನರು ಶಾಂತ ಪ್ರಿಯರು. ನೀವೇನು ಇವತ್ತು ಗೂಂಡಾಯಿಸಮ್ ಮಾಡಿದಿರಿ, ಈ ಗೂಂಡಾಯಿಸಮ್ಗೆ ನಮ್ಮ ಜನ ಇಪ್ಪತ್ತಾರನೇ ತಾರೀಕು ಮತವನ್ನ ಕಾಂಗ್ರೆಸ್ ಕೊಡೋದ್ರ ಮುಖಾಂತರ ನಿಮಗೆ ಪಾಠ ಕಲಿಸ್ತಾರೆ ಅನ್ನೋ ಮಾತನ್ನ ಹೇಳ್ತೇನೆ. ಸಾಕ್ಷಿದ್ದಾರೆ,
ಸುಮೋಟೋ ಕೇಸ್ ಅವರೇ ತಗೊಂಡು
ಅವರು ಮಾಡ್ತಾರೆ. ಮಾಡ್ಕೊಳ್ಳಿಲ್ಲ ಅಂದ್ರೆ ನಾನು ಎಲ್ಲಿ ಬೇಕಲ್ಲಿ ಮಾತಾಡ್ತೀನಿ. ನಾವೇನಾದರೂ ಕೂಡ ಅವ್ರ ಮಾತು ಹೋಗಿದ್ದು, ಅವ್ರನ್ನ ಪ್ರಚೋದನೆ ಮಾಡಿದ್ದು, ಅವ್ರ ಬಗ್ಗೆ ಮಾತಾಡಿದ್ರೆ ನಮ್ಮ ತಪ್ಪು
ಕಾರಿಂದ ಇಳಿದು ಮಾಡಿದ್ರೆ.
ಅವ್ರ ಕಾರ್ಯಕ್ರಮಕ್ಕೆ ಅಡ್ಡ ಹಾಕಿದ್ರೆ
ಇಲ್ಲವಲ್ಲ. ನಾವು ಗಾಯ ಅಡ್ಡ ಹಾಕಿದರೆ ನಾನು ಒಬ್ಬರೇ ಬರ್ ನಮ್ಮಲ್ಲಿ ಯಾರೂ ಇಲ್ಲ.
ಕಾರ್ ಬರ್ತಾ ಇದ್ದ ಅಟ್ಯಾಕ್ ಮಾಡಿದ್ದು.
ನಾನು ಮತ್ತು ನಮ್ಮ ಗನ್ ಮ್ಯಾನು ಬರ್ತಾ ಇದ್ದೀನಿ. ಬರ್ತಾ ಇರೋ ಕಾರಿಗೆ ಅಡ್ಡ ಹಾಕಿ ಅಟ್ಯಾಕ್ ಮಾಡ್ತಾರೆ, ಅರ್ಥ ಏನು ಅದಕ್ಕೆ? ಅದಕ್ಕೆ ಅರ್ಥ ಏನು?
ರೋಡಲ್ಲಿ ಬರ್ತಾರ ಕಾರ್ಗೆ ಅಟ್ಯಾಕ್ ಮಾಡೋದು. ಸಾರ್ವಜನಿಕ ವಾಹನ ಬರ್ತಾ ಇತ್ತು, ಶಾಸಕರ ವಾಹನನೂ ಬಂತು.
ನಾನೊಬ್ಬನೇ ಬಂದೆ ರೋಡಲ್ಲಿ, ಎಲ್ಲರೂ ಬರ್ತಾ ಇದ್ದಾರೆ, ನನ್ನ ಕಾರಿಗೆ ಅಡ್ಡ ಹಾಕ್ತೀರಾ?
ಹಾ.
ಇವೆಲ್ಲ ಬಿ ಜೆ ಪಿ ಬೆಂಬಲಿಸ್ತಕ್ಕಂಥ ಪತ್ರಕರ್ತರು ಯೋಚನೆ ಮಾಡಿ.